ಹಲೋ ಗಾಯ್ಸ್, ಎಲ್ಲರೂ ಹೋಗಿದ್ದೀರಾ? ಗಾಯ್ಸ್ ಸ್ವಾಗತ ಮತ್ತೊಂದು ಹೊಸ ನ್ಯೂ ವ್ಲಾಗ್ಗೆ. ಗಾಯ್ಸ್ ಇವತ್ತಿನ ಒಂದು ಮ್ಯಾಟ್ರು ಏನಪ್ಪ ಅಂದರೆ, ಇವತ್ತು ಡೇಟ್ ಬಂದು ಮಾರ್ಚ್ 7 ಇತ್ತು. So Appu sir birthday guys ಇವತ್ತು. ಓಕೆ, ಸೊ ಅದೊಂದು ಸ್ಪೆಷಲ್ ಆದರೆ ಮತ್ತೆ ಏನಪ್ಪ ಒಂದು ಸ್ಪೆಷಲ್ ಅಂದರೆ, ಸೊ ಸ್ಪೆಷಲ್ ಅಲ್ಲ, ನನ್ನ ಒಂದು ಪ್ರಾಬ್ಲಮ್ಮು. ಸೊ ಜಿಮ್ಮಿಗೆ ಹೋಗಿ ಆಲ್ರೆಡಿ ಒಂದು ವಾರ ಆಗೋಗ್ಬಿಟ್ಟಿದೆ. ಜಿಮ್ಮಿಗೆ ಹೋಗಿ ಸಿಕ್ಕಾಪಟ್ಟೆ ದಪ್ಪ ಆಗೋಗ್ಬಿಟ್ಟಿದ್ದೀನಿ. ಸೊ ಇವಾಗ ನಾನು Appu ಸರ್ ಮೂವಿಗೆ ಹೋಗೋಣ ನೈಟ್ ಶೋಗೆ, ಇಲ್ಲಾಂದರೆ ಜಿಮ್ಮಿಗೆ ಹೋಗೋಣ ಯೋಚನೆ ಮಾಡಿ ಮಾಡಿದ್ನೇ ಅರ್ಧ ಗಂಟೆ ಟೈಮ್ ವೇಸ್ಟ್ ಮಾಡಾಕ್ಬಿಟ್ಟಿದ್ದೀನಿ. ಸೊ ಇವತ್ತು ಒಂದಿನ ಜಿಮ್ನ ಸ್ಕಿಪ್ ಮಾಡಿದ್ರೆ ನಾಳೆಯಿಂದ ಕಂಟಿನ್ಯೂಸ್ ಆಗಿ ಜಿಮ್ಗೆ ಹೋಗ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಗೈಸ್ ಇನ್ನೊಬ್ಬ ಫ್ರೆಂಡ್ ಫೋನ್ ಮಾಡ್ತಾವನೆ. ಹಲೋ,
ಎಲ್ಲಿದ್ದೀ ಗೆಳೆಯ?
ಅಮೇರಿಕಾ ದುಬೈಗೆಲ್ಲ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಈಗ.
ಪಿಕ ತೊಳ್ದ ಮಕ ತೊಳ್ದ ಬೆಳಗ್ಗೆ ಬೋರ್ಗಿದಲ್ಲಿ.
ಯಾಕೆ ಗುರು?
ಹೇಳು ಮಗ, ಹೇಳ್ತೀನಿ.
ಇಲ್ಲೇ home sweet home,
ಹಾ, ಮನೆ ಕಡೆ ಇದೆಯಾ?
home sweet home.
ಕೇಳ್ದೆ ಹೇಳೋದಕ್ಕೆ ಇರೋ ಒಂದ್ ನಿಮಿಷ.
ಬೇಗ ಬೇಗ ಅರ್ಜೆಂಟು, ಏರೋಪ್ಲೇನ್ ಬರುತ್ತೆ ಮನೆ ಮುಂದಕ್ಕೆ.
ಈಗ ಹೋಯ್ತು ಮೇಲಾಸೆಲೆ.
ಓಕೆ,
ಇಲ್ಲ ಇಲ್ಲ, ಹೋಯ್ ಬಾ.
8 ಗಂಟೆ ಶೋ. ಓಂ ಬರಮ್ಮ, ಮಲ್ಲೆ ಮಾಡ್ತೀವಿ ಇವಾಗ ಕಡ್ದ ಬರ್ತೀಯಾ?
ಕಡ್ದು ಏನೋ ದಬಾಕಲ್ಲ.
ಮಧು ಬರ್ತಾನೆ ಬಾರ, ಹೋಗ್ಬರ ಮೂರು ಜನ.
ಇವತ್ತು ಮೊನ್ನೆನೆ ಕರೆದ್ರೆ ಮನೆ ಬರ್ತಿರ್ಲ್ವ? ಇವತ್ತು ಬರಲ್ಲ.
ठीक है।
ನೀವು ಒಂಥರ ಲೆಲ್ಲ ಆಗೈತೆ ನಮ್ಗೆ. ಹೇಳಿದ್ರೆ ನಾವೆಲ್ಲ ಹೇಳೋರಿಗೆಲ್ಲ ನೀವು ಒಂಥರ ಲೆಲ್ಲ ಐತೆ ನಿಮ್ಗೆ. ಆಡ್ಕೊಂಡ್ ಆಡ್ಕೊಂಡೆ ನಮ್ ಜೊತೆ ಆಗೈತೆ.
ಆಯ್ತು, ಏನು ಕಡಿತಿದೆ ಹಂಗೆ ಹೇಳೋದು ಅದನ್ನ ಹೇಳು, ಹೋಗ್ತಾ ಹೋಗ್ಲಿ. ಗೈಸ್ ಇವಾಗ ನನ್ನ ಫ್ರೆಂಡ್ಗೆ ಫೋನ್ ಮಾಡ್ತಾ ಇದ್ದೀನಿ.
ಹಲೋ,
ಇದು ಗುರು
ಇಲ್ಲಿ ಅಂತವ.
ಹೊಲ್ತವ.
ಹ್ಮ್.
ಇದು ನೈಟ್ ಫಿಲಮ್ ಮತ್ತೆ ಬೆಳಕು ಕ್ಲಾಸ್ಗೆ ಇವತ್ತು.
ಯಾಕೆ?
ಫಿಲಮ್ಗೆ ಅಂದ್ರೆ ಯಾಕೆ ಅಂತ ಹೇಳ ಗುರು.
ಹ್ಞೂ ಹ್ಞೂ.
ಹಾಂ,
ಅವನೆಂತ ಮರ್ಯಾದಸ್ಥನೆಯ ಮೂರ್ನು ಬಿಟ್ಟು ನನ್ ಮಗ.
ಬಿಡು, ಕೇಳ್ತೀನಿ ಆಮೇಕಿಂದ. ಎಷ್ಟು ಗಂಟೆಗೆ?
8 ಗಂಟೆಗೆ ಶೋ, 7 ಗಂಟೆಗೆ ಹೋಗ್ಬೇಕು ಇಲ್ಲಿಂದ ನಾವು.
ಹ್ಞೂ. ಹ್ಞೂ, ಸರಿ ಆಯ್ತು.
ಸರಿ, ಅದಕ್ಕೆ ಕರೆಕ್ಟಾಗಿ ಹೇಳಿದ್ರೆ ನಾನು ಜಿಮ್ಗೆ ಹೋಗಲ್ಲ ಅಂದ್ರೆ ಹೋಗ್ಬಿಡ್ತೀನಿ ಅಂತ ಕೇಳೋದು ಮಾಡಿದೆ.
ಹ್ಞೂ, ಅವ್ನು ಬರಲಿಲ್ಲ ನಾನೇ ಹೋಗಂಬ.
ಸರಿ ಮಗ, ಆಯಿತು, ಓಕೆ.
ಹ್ಞೂ.
ಗೈಸ್ ಫೈನಲ್ ಇವಾಗ ಫಿಲಮಿಗೆ ಬಂದಿದ್ದೀವಿ. ಸೊ ಊಟ ಮಾಡ್ತಾ ಇದ್ದೀವಿ. ಸೊ ಇನ್ನೂ ಫಿಲಮ್ಗೆ ಹೋಗೋಕ್ಕೆ ಅರ್ಧ ಗಂಟೆ ಟೈಮ್ ಐತೆ. ಸೊ ನೋಡೋಣ ಬನ್ನಿ ಗೈಸ್, ಟಿಕೆಟ್ ಸಿಗುತ್ತಾ ಇಲ್ವೋ ಅಂತ ಕೇಳು. ಹಾಂ, ಶೋ ಐತೆ ಎಷ್ಟೀಗ?
ಈಗ ಆಗ್ತಾ ಇದೆ, ಈಗ ನಡೀತೈತೆ.
ಹಾಂ, ಇವಾಗ್ಲದಾ?
ಇವಾಗ ಸ್ಟಾರ್ಟು. ಹಾ.
ತಾಗುರಂಗ ಹೋಗೋಣ ಗೈಸ್. ಇತ್ತ ಬಾಕರ ಎರಡು ಐದ ಕಾಸು.
ಬೈಕಿಗೂ ಬೈಕು ಕೂಗ್ತೀರಾ?
ಹಾಂ ಹಾಂ, ಬೈಕ್ ತಗೋ, 10 ರೂಪಾಯಿ ಚೇಂಜು.
ಗೈಸ್, ಥಿಯೇಟ್ರಿಗೆ ಬಂದಿದ್ದೀವಿ, ಜನಗಳು ಇಲ್ಲ ಇಲ್ಲಿ. ಬಟ್ ಹೆಂಗೆ ಅಂದರೆ ಈ ಕಡೆ ಎಲ್ಲ ಹಿಂಗೆ ಗೈಸ್. ಸೊ ಗೈಸ್, ಇವಾಗ ಆಲ್ರೆಡಿ ಸಿನಿಮಾ ರಿಲೀಸ್ ಆಗೋಗ್ಬಿಟ್ಟಿದೆ. ಸೊ ಗೈಸ್, ಇವಾಗ ಆಲ್ರೆಡಿ ಸಿನಿಮಾ ಓಡ್ತಾ ಇದೆ. ಸೊ ಬನ್ನಿ ಹೋಗೋಣ. ಗೈಸ್, ಜನ ಇಲ್ಲ ಅಂತ ಹೇಳ್ತಿರೋದು. ಸೊ ನಮ್ಮ ಲೋಕಲ್ ಥಿಯೇಟರ್ ಮಾತ್ರ ಜನ ಇಲ್ಲ. ಸೊ ಸಿಟಿ ಕಡೆ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬಟ್ ನಮ್ಮ ಲೋಕಲಲ್ಲಿ ಇವತ್ತು ಅಲ್ಲೇ ರಿಲೀಸ್ ಆಗಿ ಒಂದು 4-5 ದಿನ ಆಯ್ತಲ್ಲ, ಆಮೇಲೆ ಇವತ್ತು ಸೋಮವಾರ ಬೇರೆ. ಸೊ ಕಾಲೇಜ್ ಸ್ಟೂಡೆಂಟ್ಸು, ಸೊ ಯಾರೂ ಬರೋಲ್ಲ ಈ ಟೈಮ್. ಅದು ನೈಟ್ ಟೈಮಲ್ಲಿ ಅಂದರೆ ಬರೋದು ಸ್ವಲ್ಪ ಕಡಿಮೆ. ಸೊ ಹಾಗಾಗಿ ಮಾತ್ರ ಜನ ಕಡಿಮೆ ಇದ್ದಾರೆ. ಜನ ಕಮ್ಮಿ ಇವ್ರು ಅಂದ್ಬಿಟ್ಟು ಫಿಲಮ್ ಚೆನ್ನಾಗಿದೆ ಅಂತಲ್ಲ, ಫಿಲಮ್ ಮಾತ್ರ ಸೂಪರ್. ಓಕೆ, ಆ appu ಸರ್ ಅವರ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಅವ್ರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಬೆಂಕಿ ಇದೆ. ಅದ್ರ ಬಗ್ಗೆ ಮನೆಗೆ ಬಂದ್ಬಿಟ್ಟು ಫುಲ್ ವಿಡಿಯೋ ಮಾಡ್ತೀನಿ ಗೈಸ್, ನೋಡಿ. ಗೈಸ್, ಫೈನಲಿ ಇವಾಗ ಮೂವಿ ಮುಗೀತು. ಸೊ ಎಲ್ಲರೂ ಎದ್ದೋಗ್ತಾ ಇದ್ದೀವಿ ನೋಡಿ. ಸೊ ಇದೇ ಇವತ್ತಿನ ಒಂದು ಮೂವಿ ಗೈಸ್. ಇವತ್ತು ಅಲ್ಲೆಲ್ಲ ಮೂವಿ ಮುಗಿಸ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಒಂದು ಡಾಬಾ ಇತ್ತು. ಸೊ ಡಾಬಾ ಬಂದಿದ್ದೀವಿ ಗೈಸ್ ಇವಾಗ. ಸೊ ಗೈಸ್, ಇವಾಗ ಡಾಬಾಗೆ ಬಂದಿದ್ದೀವಿ ಊಟ ಮಾಡೋಕ್ಕೆ. ಸೊ ಯಾರು ಬೈಕೊಂಬೇಡಿ, ಏನು ಗುರು ಜಿಮ್ಗೆ ಹೋಗ್ತೀರ ತಿಂತೀಯ ಅಂತ. ಎಲ್ಲನೂ ಫುಲ್ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಿದ್ದೀನಿ. ಸೊ ತೋರಿಸ್ತೀನಿ ನೋಡಿ. ಸೊ ಇದು ಬಂದು ಚಿಕನ್ ರೈಸು, ಇದು ಸ್ವಲ್ಪ ಬಿರಿಯಾನಿ, ಒಂದು ಮೂರೇ ಮೂರು ಕಬಾಬ್ ಪೀಸು, ಒಂದೇ ಒಂದು ಚಿಕನ್ ಗೀ ರೋಸ್ಟ್ ಗೈಸ್. ಇದು ಇವತ್ತಿನ ಒಂದು ನೈಟ್ ಡಿನ್ನರು. ಸೊ ತುಂಬ ಜನ ಅನ್ಕೊತಾ ಇರ್ತಾರೆ, ಏನು ಗುರು ಜಿಮ್ಗೆ ಹೋಗ್ತೀಯ ಹಂಗೆ ಇಲ್ಲ ಅಂತ. ಲೈಟಾಗಿ ಗೈಸ್, ನಾಳೆಯಿಂದ ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಡಯಟ್ನ ಮೇಂಟೈನ್ ಮಾಡ್ತೀನಿ. ಸೊ ಗೈಸ್, ಇವಾಗ ಫೈನಲಿ ಸೊ ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಸೊ ಫೈನಲಿ ಇವಾಗ ಮನೆಗೆ ಬಂದಿದ್ದೀನಿ. ಸೊ ನನ್ನ ಒಂದು ರೂಮ್ ಅಂದರೆ ನನ್ನ ಒಂದು ಸ್ವರ್ಗ ಬಂದಿದೆ ಗೈಸ್. ಇವಾಗ ಟೈಮು ಬಂದು ನೋಡ್ತಾ ಇರ್ಬೋದು, 12 ಗಂಟೆ ಟೈಮಿಂಗ್ಸು. ಸೊ ಇವಾಗ ಯಾವುದೇ ಥರ ವೀಡಿಯೋ ಎಡಿಟಿಂಗ್ ಅವೆಲ್ಲ ಏನು ಮಾಡೋಕ್ಕಾಗಲ್ಲ. ಫ್ರೆಶ್ ಅಪ್ ಆಗ್ಬಿಟ್ಟು ಮಲ್ಕೊಂಡ್ರೆ ಸಾಕು. ಸೊ ಈ ಒಂದು ವ್ಲಾಗು ಯಾವತ್ತ ಬರುತ್ತೋ ಅದು ನನಗೆ ಗೊತ್ತಿಲ್ಲ. ಸೊ ಮ್ಯಾಕ್ಸಿಮಮ್ ಅಂದರೆ ಮಂಗಳವಾರ ನೈಟು ಅಥವಾ ಬುಧವಾರ ಬೆಳಗ್ಗೆ ಬರ್ಬೋದು ಗೈಸ್. ಓಕೆ, ಸೊ ಗೈಸ್, ಈ ಒಂದು ಮೂವಿ ಹೆಂಗಿದೆ ಅಂತ ಬೆಳಗ್ಗೆ ಎದ್ಬಿಟ್ಟು ಸೊ ಸಪ್ರೇಟಾಗಿ ವೀಡಿಯೋ ಮಾಡಿ ಇದಕ್ಕೆ ಜಾಯಿನ್ ಮಾಡಿರ್ತೀನಿ. ಸೊ ಇನ್ನೂ ಸ್ಕಿಪ್ ಮಾಡಬೇಡಿ, ಇನ್ನೂ ವೀಡಿಯೋ ಇದೆ ನೋಡಿ. ಸೊ ಗೈಸ್, ನಿನ್ನೆ ನೈಟು ಸಿನಿಮಾ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮಲ್ಕೊಳ್ಳೋಷ್ಟೊತ್ತಿಗೆ 1 ಗಂಟೆ ಆಗೋಯ್ತು. ಸೊ ಅದ್ರ ಬಗ್ಗೆ ಮಾತಾಡೋಕ್ಕಾಗಿಲ್ಲ. ಸೊ ಇವಾಗ ನನಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಕೊಡ್ತಾ ಸಿನಿಮಾ ಬಗ್ಗೆ ಸಿಂಪಲಾಗಿ ಹೇಳ್ಬಿಡ್ತೀನಿ ಗೈಸ್. ನಿಜವಾಗ್ಲೂ ಈ ಸಿನಿಮಾನ ನೋಡ್ಬಿಟ್ರೆ ರಕ್ಷಿತ್ ಅವ್ರದ್ದು ಮತ್ತು appu ಸರ್ದು ಫಸ್ಟ್ ಡೆಬ್ಯೂ ಸಿನಿಮಾ ನಿಮ್ಗೆ ಅನ್ಸೋದೇ ಇಲ್ಲ. ಬಟ್ ರಕ್ಷಿತ್ ಅವರು ಸ್ವಲ್ಪ ಸ್ಕಿಲ್ ಇಂಪ್ರೂವ್ಮೆಂಟ್ ಆಗಬೇಕಾಯಿತು. ಬಟ್ appu ಸರ್ ಆ್ಯಕ್ಟಿಂಗ್ ಮಾತ್ರ ಬೆಂಕಿ ಇದೆ. ಆ ಒಂದು ಕ್ಯಾರೆಕ್ಟರ್ ಇನ್ವಾಲ್ವ್ಮೆಂಟ್ ಆಗಿರ್ಬೋದು ಬೆಂಕಿ, ನಂಗೊಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಜೊತೆಗೆ ಡೈಲಾಗ್ಗಳು ಗೈಸ್, ಈ ಸಿನಿಮಾದಲ್ಲಿ ಬಂದಿರೋ ಎಪಿಕ್ ಡೈಲಾಗ್ಗಳು ಹೆಂಗಿದಾವೆ ಅಂದರೆ ತೆಗ್ದು ಮಕ್ ಮಕ್ಕೆ ಹೊಡೆದಂಗಿದ್ದಾವೆ, ಹಂಗೆ ಡೈಲಾಗ್ಗಳಿದ್ದಾವೆ. ಸಖತ್ ಇಷ್ಟ ಆಯಿತು. ಆಮೇಲೆ ಆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಈಗಲೂ ಕೂಡ ಗಾಯ್ಸ್ ಫ್ರೆಶ್ ಸಿನಿಮಾ ಅದು. ಎಲ್ಲೂ ಕೂಡ ನಿಮಗೆ ಬೇಜಾರೇ ಮಾಡಲ್ಲ, ಆ ಥರ ಫ್ರೆಶ್ ಸಿನಿಮಾ ಇದ್ದಂಗಿದೆ. ಸೊ ನನ್ನ ಪ್ರಕಾರ ಎಷ್ಟು ಸಲ ರಿಲೀಸ್ ಆದರೂ ಕೂಡ ಈ ಸಿನಿಮಾನ ಮತ್ತೆ ಮತ್ತೆ ನೋಡ್ಬೋದು, ಅಷ್ಟು ಜೋಶ್ ಕೊಡುತ್ತೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೆ ಅಪ್ಪು ಸರ್ದು ಯಾವ ಸಿನಿಮಾ ಇಷ್ಟ ಕಮೆಂಟ್ ಹಾಕಿ ಅಂತ. ಇದು ಗಾಯ್ಸ್ ಇವತ್ತಿನ ಒಂದು ವ್ಲಾಗು. ಗಾಯ್ಸ್ ವ್ಲಾಗಲ್ಲಿ ಹೆಚ್ಚು ಕಮ್ಮಿ ಆಗಿತ್ತು ಅಂತ ದಯವಿಟ್ಟು ಕ್ಷಮಿಸ್ಬಿಡಿ, ಏಕೆಂದರೆ ಇತ್ತೀಚೆಗೆ ವ್ಲಾಗ್ನ ಮಾಡ್ತಾ ಇರೋದು ನನಗೆ ಪ್ಯಾಟ್ರನ್ ಗೊತ್ತಿಲ್ಲ, ಅಂದರೆ ಯಾವ ಥರ ಪ್ಯಾಟ್ರನಲ್ಲಿ ಎಡಿಟಿಂಗ್ ಮಾಡಬೇಕು, ಸ್ವಲ್ಪ ಇವಾಗ ಇವಾಗ ಸ್ಕಿಲ್ನ ಕಲಿತಾ ಇದ್ದೀನಿ. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.